ಕಾಂಗ್ರೆಸ್ ಪಕ್ಷದ ದೊಂಬರಾಟ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಡೆಯೋದಿಲ್ಲ ಅಂತ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಗೆ ನಿಂತಿದ್ರೆ ಅದು ನಮ್ಮ ಸೌಭಾಗ್ಯ. ಪ್ರಸ್ತುತ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಪ್ರಬಲ ನಾಯಕರಲ್ಲಿ ಈಗ ಕುಮಾರಸ್ವಾಮಿ ಅವರು ತೆಗೆದುಕೊಂಡಿರುವಂತಹ ತೀರ್ಮಾನ ನಮ್ಮ ಸೌಭಾಗ್ಯ. ಕಾಂಗ್ರೆಸ್ ಪಕ್ಷ ಶಾದಿ ಭಾಗ್ಯ, ಅನ್ನಭಾಗ್ಯ, ಶೂಭಾಗ್ಯ ಸೇರಿದಂತೆ ಹಲವಾರು ಭಾಗ್ಯಗಳನ್ನು ನೀಡಿದೆ. ಆದರೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಜನರು ನೂರ ಮೂವತ್ತು ಸ್ಥಾನಗಳನ್ನ ಗೆದ್ದಿದ್ದ ಕಾಂಗ್ರೆಸ್ ಪಕ್ಷವನ್ನ ಎಪ್ಪತ್ತು ಸ್ಥಾನಕ್ಕೆ ಇಳಿಸಿದ್ರು. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಮೂಲಕ ಜನರನ್ನ ಮತ್ತೆ ಮರಳು ಮಾಡೋದಕ್ಕೆ ಹೋಗ್ತಾ ಇದೆ. ಅನ್ನಭಾಗ್ಯಕ್ಕೆ ಕೇಂದ್ರ ಸರ್ಕಾರ ಐದು ಕೆಜಿ ಅಕ್ಕಿ ನೀಡ್ತಾ ಇದೆ. ರಾಜ್ಯ ಸರ್ಕಾರ ನೂರ ಎಪ್ಪತ್ತು ರೂಪಾಯಿ ನೀಡಿದ್ರೆ ಈ ಹಣದಲ್ಲಿ ಮೂರು ಕೆಜಿ ಮಾತ್ರ ಅಕ್ಕಿ ಸಿಗುತ್ತೆ. ರಾಜ್ಯ ಅಭಿವೃದ್ಧಿ ಶೂನ್ಯವಾಗಿದೆ ಎಂದರು.
ಇವತ್ತ ರಾಜ್ಯದಲ್ಲಿ ಅದರಲ್ಲದರಲ್ಲಿ ವಿಶೇಷವಾಗಿ ಕುಮಾರಣ್ಣವರು ಇವತ್ತು ಎಲೆಕ್ಷನ್ ನಿಂತಾರ ಅಂತಂದರೆ ಅದು ಮಂಡ್ಯ ಜಿಲ್ಲೆ ಕ್ಷೇತ್ರ ಹಾಗೂ ನಮ್ಮ ಕರ್ನಾಟಕದ ಒಂದು ಸೌಭಾಗ್ಯ ಅಂತ ಬ ಬಯಸ್ತೀನಿ ನಾನು ವೈಯಕ್ತಿಕವಾಗಿ. ಯಾಕಂತಂದರೆ ಒಂದು ಚಿಂತಕರು ರಾಜ್ಯದ ಬಗ್ಗೆದಾಗ ಸಾಕಷ್ಟು ಕಾಳಜಿ ವಹಿಸಿ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಅವರು ಕಾರ್ಯವೈಖರಿ ರಾಜ್ಯದ ಜನತೆ ನೋಡಿದೆ. ಮತ್ತು ವಿಶೇಷವಾಗಿ ಅವರು ಮುಖ್ಯಮಂತ್ರಿ ಆದಾಗ ಮೊದಲನೇ ಬಾರಿಗೆ ನಾನು ಅವ್ರ ಕ್ಯಾಬಿನೆಟ್ನಲ್ಲಿ ಕೃಷಿ ಸಚಿವನಿದ್ದೆ, ಎರಡನೇ ಬಾರಿಗೆ ನಾನು ಕೋಆಪ್ರೇಟಿವ್ ಮಿನಿಸ್ಟರ್ ಇದ್ದೆ. ಹಾಗಾಗಿ ಅವರ ಜೊತೆಯಲ್ಲಿ ಹತ್ರನಿಂದ ಕೆಲಸ ಮಾಡೋಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅನ್ನ ಭಾಗ್ಯ, ಶಿರಾ ಭಾಗ್ಯ, ಶಿವ ಭಾಗ್ಯ, ಮದುವೆ ಯಾವುದು ಶಾದಿ ಭಾಗ್ಯ, ಎಲ್ಲ ಭಾಗ್ಯಗಳು ಇಡೀ ಹಿಂದೂಸ್ತಾನದಾಗ ನಮ್ಮ ಭಾಗ್ಯಗಳು ಯಾರೂ ಕೊಟ್ಟಿಲ್ಲ ಎಂಬ ಜಂಬ ಕಚ್ತಾ ಇದ್ರು ಅವರು. ಆದರೆ ಎಲೆಕ್ಷನ್ ಬಂದಾಗ ಇದೇ ಕರ್ನಾಟಕದ ಜನ ಅವರಿಗೆ ನೂರ ಮೂವತ್ತರಿಂದ ಎಪ್ಪತ್ತೆಂಟು ಸೀಟಿಗೆ ತಂತು. ಅಂದರೆ ಎಲ್ಲ ಭಾಗ್ಯಗಳು ಫೇಲ್ ಮಾಡಾಕ್ತು ಜನ. ಮತ್ತು ಈ ಬಾರಿನೂ ಏನು ಮಾಡಿದ್ದಾರೆ ಅವರು, ಎಲ್ಲೋ ಒಂದು ಕಡೆ ಏನು ಮನೆಗೆ ಹೋಗಿ ಚೆಕ್ ಕೊಟ್ಟಿನಪ್ಲೆ ಗ್ಯಾರಂಟಿಗಳು, ಐದು ಗ್ಯಾರಂಟಿ ಸಿಗ್ನೇಚರ್ ಚೆಕ್ಕಿನಪ್ಲೆ, ಅಂದರೆ ಯಾವ ಥರ ಜನರಿಗೆ ಮರಳು ಮಾಡ್ತಾ ಇದ್ದಾರೆ ಲೆಕ್ಕ ಹಾಕಿ. ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಏನೋ ಮರಳು ಮಾಡಿದರೆ ಅದರಲ್ಲೇನು ಬೇರೆ ಮಾತಿಲ್ಲ. ಇವೆಲ್ಲ ನೋಡ್ಕೊಂಡು ಈ ಡಂಬುರಾಟ ಈ ಕಾಂಗ್ರೆಸ್ದವ್ರದ್ದು ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಡೆಯಲ್ಲ. ಮತ್ತು ವಿಶೇಷವಾಗಿ ಇವತ್ತಿದು ದೇಶ ಮುನ್ನಡೆಸಬೇಕಾಗಿರೋ ಎಲೆಕ್ಷನ್ ಇದು. ಇವತ್ತು ದೇಶ ಯಾರ ಕೈದಲ್ಲಿ ಸುರಕ್ಷಿತ ಇರುತ್ತೆ ಎಂಬ ಎಲೆಕ್ಷನ್ ಇದು. ಹಾಗಾಗಿ ಹಿಂದೆ ಐವತ್ತರವತ್ತು ವರ್ಷ ಕಾಂಗ್ರೆಸ್ ಏನು ಆಡಳಿತ ಮಾಡಿದೆ, ಅದ್ರ ಡೆವಲಪ್ಮೆಂಟು ನೋಡಿದಾರ, ಎಲ್ಲ ನೋಡಿದಾರ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜೈರಾಮ್, ನಾಗರಾಜು, ಶ್ರೀಧರ್ ಸೇರಿದಂತೆ ಇತರರು ಹಾಜರಿದ್ದರು.